ಕಾನೂನು ನನ್ನನ್ನೇನು ಮಾಡೋದಿಲ್ಲ, ನಾನೊಬ್ಬ ಶಾಸಕ, ಅದರಲ್ಲಿ ಕೂಡ bjp ಪಕ್ಷದ ಶಾಸಕ, ನನ್ನನ್ನು ಯಾರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಅವರ ಟೇಂಕಾರ ಅದರ ಹಿಂದೆ ಇದೆ. ಸರ್ಕಾರ ಒಂದು ಗಾಢವಾದಂಥ ಒಂದು ನಿಗೂಢವಾದಂಥ ಮೌನಕ್ಕೆ ಶರಣಾಗಿದೆ. ಈಗ ಬೇರೆ ಜಾತಿಯವರನ್ನು, ಬೇರೆ ಧರ್ಮದವರನ್ನು, ಬೇರೆ ಪಂಗಡಗಳನ್ನು, ಬೇರೆ ಭಾಷೆಯವರನ್ನು, ಬೇರೆ ಜನಾಂಗದವರನ್ನು ಈ ರೀತಿ ಪ್ರತಿದಿನ ಬೀದಿಯಲ್ಲಿ ನಿಂತು ಈ ರೀತಿ ಹೀನಾಯಮಾನವಾಗಿ ನಿಂದ ನಿಂದಿಸಿ ಅವರನ್ನು ಟಾರ್ಗೆಟ್ ಮಾಡಿ ಯಾರಾದರೂ ಭಾಷಣ ಮಾಡ್ತಾ ಇದ್ರೆ ಈ ವ್ಯವಸ್ಥೆ ಸುಮ್ಮನೆ ಕೂಡ್ತಾ ಇತ್ತಾ? ಸಮಾಜ ಸುಮ್ಮನೆ ಕೂಡ್ತಾ ಇತ್ತಾ? ಪ್ರತಿಕ್ರಿಯೆಗಳು ಯಾಕೆ ಬರ್ತಾ ಇತ್ತು? ಈಗ ನೋಡಿದರೆ ಹರೀಶ್ ಪೂಂಜಾ ಅವರ ಪ್ರಕರಣದಲ್ಲೂ ಹಂಗಾಗ್ತದೆ, ಪ್ರಭಾಕರ್ ಭಟ್ ಪ್ರಕರಣದಲ್ಲೂ ಹಾಗೆ ಆಯಿತು. ಸರ್ಕಾರ ನ್ಯಾಯಾಲಯದಲ್ಲಿಯೂ ಕೂಡ ಅಂತಹ ಅಪರಾಧಿಗಳ ವಿರುದ್ಧ, ಅಂತಹ ಶಕ್ತಿಗಳ ವಿರುದ್ಧ ನಿಲ್ಲೋದಿಲ್ಲ, ಅವರ ಪರವಾಗಿ ಇರ್ತದೆ ಅಥವಾ ಅವರ ಪರವಾಗಿ ಮೃದು ಆಗ್ತದೆ. ಅಂದರೆ ಇವತ್ತು ಏನು ಮಾಡಬೇಕಾಗಿದೆ? ಪಾರ್ಲಿಮೆಂಟ್ ಎಲೆಕ್ಷನಲ್ಲಿಯೂ ಕೂಡ karnataka ದಲ್ಲಿ ಒಂಬತ್ತು ಸೀಟ್ ಏನಾದರೂ congress ಗಳಿಸಿದರೆ ಅದರಲ್ಲಿ ಮುಸ್ಲಿಮರ ಪಾತ್ರವೇ ದೊಡ್ಡದು. ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರು ಇತ್ತೀಚೆಗೆ ಪುನರಾವರ್ತಿತವಾಗಿ ಮುಸ್ಲಿಮರನ್ನು ಗುರಿಯಾಗಿಸಿಕೊಂಡು ದ್ವೇಷ ಭಾಷಣಗಳನ್ನು, ಹೇಳಿಕೆಗಳನ್ನು ನೀಡೋದನ್ನು ಒಂದು ಚಾಳಿಯಾಗಿಸ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ದೋ ನಂಬರ್ ದಂಧೆಗಳಲ್ಲಿದ್ದಂಥ ತನ್ನ ರಕ್ಷಕರನ್ನು, ತನ್ನ ಜೊತೆಗಾರರನ್ನು ರಕ್ಷಣೆ ಮಾಡಲಿಕ್ಕೆ ಬೇಕಾಗಿ ಪೊಲೀಸ್ ಠಾಣೆಗೆ ಹೋಗಿ ಗಲಾಟೆ ಮಾಡಿರುವಂತಹದ್ದು, ತಾನು ಬಂಧನಕ್ಕೆ ಒಳಗಾಗಬೇಕಾದಂಥ ಸನ್ನಿವೇಶದಲ್ಲಿ ಕಾರ್ಯಕರ್ತರನ್ನು ಸೇರಿಸಿ ಗದ್ದಲ ಎಬ್ಬಿಸಿರೋದು, ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಈ ಕಾನೂನು ನನ್ನನ್ನೇನು ಮಾಡೋದಿಲ್ಲ, ನಾನೊಬ್ಬ ಶಾಸಕ, ಅದರಲ್ಲಿ ಕೂಡ bjp ಪಕ್ಷದ ಶಾಸಕ, ನನ್ನನ್ನು ಯಾರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಅವರ ಟೇಂಕಾರ ಅದರ ಹಿಂದೆ ಇದೆ. ಅದರಿಂದಾಗಿ ಇವತ್ತಿಲ್ಲಿ ಕಾನೂನು ಸುವ್ಯವಸ್ಥೆಗೆ ಬಹಳ ದೊಡ್ಡ ಸವಾಲಾಗಿದೆ. ಇಲ್ಲಿ ಸರ್ಕಾರದ ವೈಫಲ್ಯ ಎದ್ದು ಕಾಣ್ತದೆ. ಅವತ್ತು ಕೂಡ ಹಾಗೆ ಅವರನ್ನು ಬಂಧನ ಮಾಡಲಿಕ್ಕೆ ಹೋಗುವಾಗಲೂ ಕೂಡ ಬಹಳಷ್ಟು ದೊಡ್ಡ ಸಂಖ್ಯೆಯ ಪೊಲೀಸರನ್ನು ಕರ್ಕೊಂಡು ಹೋಗಿ ಬಹಳ ದೊಡ್ಡ ರೀತಿಯಾಗಿ ಒಂದು ಸೀನ್ ಕ್ರಿಯೇಟ್ ಮಾಡಿ ಕೊನೆಗೆ ಏನು ಮಾಡದೆ ಬರೀ ಅವರ ಪ್ರತಿರೋಧಕ್ಕೆ ಅಥವಾ ಅವರ ಬೆದರಿಕೆಗೆ, ಹರೀಶ್ ಪೂಂಜಾ ಗ್ಯಾಂಗ್ನ ಬೆದರಿಕೆಗೆ ಹಿಮ್ಮೆಟ್ಟಿ ಬೇರೆ ಒಂದು ನೋಟಿಸ್ ಕೊಟ್ಟು ಬಂದರು. ಮತ್ತು ರಾತ್ರಿ ಅಲ್ಲಿ ಠಾಣೆಯಲ್ಲೇ ಜಾಮೀನು ಕೊಟ್ಟು ಬಿಟ್ಟು ಬಿಡಿಸಿ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಹಾಸ್ಯಾಸ್ಪದ ಆಯಿತು ಅವತ್ತು. ಆಮೇಲೆ ಅವರ ಹಿಂದಿನಂತೆ ಅವರ ನಡವಳಿಕೆ ಮುಂದುವರೆದಿದೆ ಹೊರತು ಯಾವುದೇ ರೀತಿಯಾದಂಥ ಬದಲಾವಣೆಗಳು ಕಾಣ್ತಾ ಇಲ್ಲ. ಇತ್ತೀಚೆಗೆ ಬೋಳಿಯಾರ್ ಘಟನೆಯಲ್ಲಿ bjp ಕಾರ್ಯಕರ್ತರು ಮಾಡಿದಂಥ ಒಂದು ಉದ್ರೇಕಕಾರಿ ವರ್ತನೆಯಿಂದ ಉಂಟಾದಂಥ ಒಂದು ಘರ್ಷಣೆಯ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿಯೂ ಕೂಡ ಬೆಳ್ತಂಗಡಿಯ ಶಾಸಕರಾಗಿ ಅವರು Mangalore ಇಗೆ ಬಂದು ಈ ಘಟನೆಯ ಹಿನ್ನೆಲೆಯಲ್ಲಿ ಎಲ್ಲ ಮಸೀದಿಗಳನ್ನು ಸರ್ಚ್ ಮಾಡಬೇಕು, ಮಸೀದಿಗಳು ಶಸ್ತ್ರಾಗಾರಗಳಾಗಿವೆ, ಮಸೀದಿಗಳಲ್ಲಿ ಶಸ್ತ್ರಗಳನ್ನು ಸಂಗ್ರಹಿಸಿ ಸಂಗ್ರಹಿಸ್ತಾ ಇದ್ದಾರೆ ಅನ್ನುವಂಥ ಅತ್ಯಂತ ಒಂದು ಖಂಡನೀಯವಾದಂತಹ ಒಂದು ಹೇಳಿಕೆಯನ್ನು ಕೊಟ್ಟರು. ಇದು ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸುವಂಥ ಒಂದು ಸಮುದಾಯವನ್ನು, ಇಡೀ ಮುಸ್ಲಿಂ ಸಮುದಾಯವನ್ನು, ಅವರ ಆರಾಧ ಆರಾಧನಾಲಯವನ್ನೇ ಒಂದು ಕ್ರಿಮಿನಲೈಸ್ ಮಾಡುವಂಥ, ಒಂದು ಅವರನ್ನು ಕ್ರಿಮಿನಲೀಕರಣಗೊಳಿಸುವಂಥ ಒಂದು ವ್ಯವಸ್ಥಿತವಾದಂಥ ಸಂಚು. ಅದರಿಂದಾಗಿ ಅಂಥ ಇದನ್ನು ಇಡೀ ಮುಸ್ಲಿಂ ಸಮುದಾಯ ಎದ್ದು ನಿಂತು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿತು. ಆದರೂ ಕೂಡ ಈ ಸರ್ಕಾರ ಅವರ ಮೇಲೆ ಏನು ಕ್ರಮ ಕೈಗೊಳ್ಳಿಲ್ಲ. ಪೊಲೀಸ್ ಠಾಣೆಗೆ ಮುಸ್ಲಿಂ ಸಮುದಾಯದ ಹಲವು ಮಸೀದಿ ಜಮಾತ್ಗಳು ದೂರುಗಳನ್ನು ಕೊಟ್ಟು, ವಕ್ಫ್ ಸಲಹಾ ಸಮಿತಿಯು ಕೂಡ ಪೊಲೀಸ್ ಕಮಿಷನರ್ ಅವರನ್ನು ಭೇಟಿಯಾಯಿತು. ಏನೇ ಆದರೂ ಕೂಡ ಏನೂ ಆಗಲಿಲ್ಲ. ಅದಲ್ಲದೆ ಈಗ ಅವರು ಮತ್ತೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಡೀಸೆಲ್ ಪೆಟ್ರೋಲ್ ದರವನ್ನು ರಾಜ್ಯ ಸರ್ಕಾರ ತನ್ನ ಬಜೆಟನ್ನು ಸರಿದೂಗಿಸಲಿಕ್ಕೆ ಏರಿಕೆಯನ್ನು ಮಾಡಿದೆ. ಇಪ್ಪತ್ತು ಶೇಕಡ ಸ್ಥಳೀಯ ತೆರಿಗೆಯನ್ನು ಹೆಚ್ಚಳ ಮಾಡಿ ಮೂರು ರೂಪಾಯಿಯಷ್ಟು ಹೆಚ್ಚಳ ಮಾಡಿದೆ. ಆದರೆ ಇವತ್ತು ಪ್ರತಿಭಟನೆ ಮಾಡುವಂಥ ಬಿ ಜೆ ಪಿಯ ಸಭೆಯಲ್ಲಿ ಈ ಹರೀಶ್ ಪೂಂಜಾ ಒಬ್ಬ ಶಾಸಕರಾಗಿ ಎಷ್ಟು ಒಂದು ಹೀನಾಯವಾದಂಥ ರೀತಿಯಲ್ಲಿ ಮಾತಾಡಿದ್ದಾರೆ ಅಂತ ಹೇಳಿದರೆ, ಈ ರೀತಿ ಡೀಸೆಲ್ ಪೆಟ್ರೋಲ್ ಮೇಲೆ ಹೆಚ್ಚುವರಿ ಸುಂಕ ರಾಜ್ಯ ಸರ್ಕಾರ ಹಾಕಿರುವಂತಹದ್ದು ಮುಸ್ಲಿಮರ ಖಜಾನೆಯನ್ನು ತುಂಬಿಸಲಿಕ್ಕೆ, ಮುಸ್ಲಿಮರಿಗೆ ಸವಲತ್ತುಗಳನ್ನು ಕೊಡಲಿಕ್ಕೆ ಅನ್ನೋ ರೀತಿಯಲ್ಲಿ ಕೂಡ ಮಾತಾಡಿದ್ದಾರೆ. ಇದನ್ನೊಂದು ಸಮುದಾಯ ಯಾವ ರೀತಿ ಸಹಿಸಿಕೊಳ್ಳಿಕ್ಕೆ ಸಾಧ್ಯ? ಅಥವಾ ಒಂದು ಸೆಕ್ಯುಲರ್ ವ್ಯವಸ್ಥೆ ಯಾವ ರೀತಿ ಸಹಿಸಿಕೊಳ್ಳಿಕ್ಕೆ ಸಾಧ್ಯ? ಸರ್ಕಾರದ ವಿರುದ್ಧ ಕೂಡ ಸರ್ಕಾರ ಈ ರೀತಿ ಸಂಗ್ರಹ ಮಾಡೋದು ಒಂದು ಸಮುದಾಯಕ್ಕೆ ಅಂತ ಹೇಳಿದಾಗ ಸರ್ಕಾರ ಅದಕ್ಕೆ ಪ್ರತಿಕ್ರಿಯಿಸಬೇಕು ತಾನೆ. ಆದರೆ ಇಲ್ಲಿ ಸರ್ಕಾರ ಒಂದು ಗಾಢವಾದಂಥ ಒಂದು ನಿಗೂಢವಾದಂಥ ಮೌನಕ್ಕೆ ಶರಣಾಗಿದೆ. ಇದು ಒಂದು. ಆದರೆ ಇದೇ ಸಂದರ್ಭದಲ್ಲಿ ಈಗೇನು ಸರ್ಕಾರ ನಾ ಇಲ್ಲಿಯ ಜಾತ್ಯತೀತ ಶಕ್ತಿಗಳು, ಜನಪರ ಸಂಘಟನೆಗಳು ಮತ್ತು ಮುಸ್ಲಿಂ ಸಮುದಾಯ ಅಥವಾ ಅಲ್ಪಸಂಖ್ಯಾತ ಸಮುದಾಯಗಳು ತಮ್ಮ ಮೇಲೆ ಈ ರೀತಿಯ ಪ್ರಚೋದನೆಗಳು ನಡೆದಾಗ, ದಾಳಿಗಳು ನಡೆದಾಗ ಅಂತ ಕೋಮುವಾದಿ ನಾಯಕರುಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಬಹಳ ದೊಡ್ಡ ಒತ್ತಡವನ್ನು ಹಾಕ್ತವೆ. ಆ ಅಂತಹ ಸಂದರ್ಭದಲ್ಲಿ ಕೇವಲ ಹಾರಿಕೆಗೆ ಒಂದು ಸುಮೋಟೋ ಕೇಸ್ಗಳನ್ನು ಹಾಕುವಂಥದ್ದು ಅಥವಾ ಯಾರೋ ದೂರು ಕೊಟ್ಟರೆ ಒಂದು ಎಫ್ ಐ ಆರ್ ದಾಖಲಿಸೋದು ಮಾಡ್ತಾರೆ. ಆದರೆ ಇವತ್ತೇನಾಗಿದೆ ಅಂತ ಎಲ್ಲ ಪ್ರಕರಣಗಳಿಗೆ ಸಾಲು ಸಾಲಾಗಿ ಹೈಕೋರ್ಟ್ನಲ್ಲಿ ಇವತ್ತು ಸ್ಟೇ ಸಿಗ್ತಾ ಇದೆ, ಕ್ವಾಶಿಗೆ ಹೋಗ್ತಾ ಇದೆ, ರದ್ದುಗೊಳಿಸುವಂಥ ಅರ್ಜಿ ಸಲ್ಲಿಸ್ತಾರೆ, ಅದಕ್ಕೆ ತಕ್ಷಣ ತಡೆಯಾಜ್ಞೆ ಸಿಗ್ತಾ ಇದೆ. ಶರಣ್ ಪಂಪ್ವೆಲ್ ಮೇಲೆ ಹಾಕಿರುವಂಥ ಎರಡು ಪ್ರಕರಣಗಳಲ್ಲಿ ಹಾಗೆ ಆಯಿತು. ಎರಡಕ್ಕೂ ಅವರು ಕ್ವಾಶಿಗೆ ಹೈಕೋರ್ಟಿಗೆ ಹೋದರು, ಪ್ರಕರಣ ರದ್ದುಗೊಳಿಸಬೇಕು ಅಂತ ತಮ್ಮ ಮೇಲೆ ಹೈಕೋರ್ಟ್ ಎಫ್ ಐ ಆರನ್ನು, ಅದರಲ್ಲಿಯೂ ಕೂಡ ಒಂದು ಪೊಲೀಸ್ ಇಲಾಖೆ ಸುಮೋಟೋ ದಾಖಲಿಸಿದ ಪ್ರಕರಣ ಆಗಿತ್ತು. ಮಸೀದಿಯ ಮುಂಭಾಗ ರಸ್ತೆಯಲ್ಲಿ ನಮಾಜು ಮಾಡಿದಂಥ ಪ್ರಕರಣ ವಿವಾದ ಆದಂಥ ಸಂದರ್ಭದಲ್ಲಿ. ಆದರೆ ಆ ಎರ ಆ ಎರಡು ಪ್ರಕರಣದಲ್ಲಿಯೂ ಕೂಡ ಅವರು ಹೈಕೋರ್ಟಿಗೆ ಹೋದರು, ರದ್ದುಗೊಳಿಸಬೇಕು ದುರುದ್ದೇಶದ ಎಫ್ ಐ ಆರ್ ಅಂತ. ತಕ್ಷಣ ಅವರಿಗೆ ಅಲ್ಲಿ ಆ ಪ್ರಕರಣಕ್ಕೆ ಸ್ಟೇ ಸಿಕ್ತು. ಈಗ ನೋಡಿದರೆ ಹರೀಶ್ ಪೂಂಜಾ ಅವರ ಪ್ರಕರಣದಲ್ಲೂ ಹಂಗಾಗ್ತದೆ, ಪ್ರಭಾಕರ್ ಭಟ್ ಪ್ರಕರಣದಲ್ಲೂ ಹಾಗೆ ಆಯಿತು. ಈಗ ಹರೀಶ್ ಪೂಂಜಾ ಪ್ರಕರಣ ಬೆಳ್ತಂಗಡಿದ್ದು ತನಿಖೆಗೆ ಬಂದಾಗ ಅದು ಅದನ್ನು ಕೂಡ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಹೈಕೋರ್ಟ್ನಲ್ಲಿ ಸ್ಟೇಗೆ ಹಾಕಿದ್ದಾರೆ. ಜೊರದ ಸ್ಕೂಲ್ ಪ್ರಕರಣದಲ್ಲಿಯೂ ಕೂಡ ಇಬ್ಬರು ಶಾಸಕರ ಮೇಲೆ ಹಾಕಿರುವಂಥ ಪ್ರಕರಣಕ್ಕೂ ಕೂಡ ಹೈಕೋರ್ಟ್ನಲ್ಲಿ ಸ್ಟೇ ಸಿಕ್ತು. ಏನಿದರ ಅರ್ಥ? ಯಾಕೆ ಸತತವಾಗಿ ಸ್ಟೇ ಸಿಗ್ತಾ ಇದೆ? ಇನ್ನೊಂದು ಕಡೆಯವರು ಈ ರೀತಿಯ ಭಾಷಣಗಳನ್ನ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಮುಸ್ಲಿಮರನ್ನ, ಸರ್ಕಾರವನ್ನು, congress ಪಕ್ಷದ ಜನಪ್ರತಿನಿಧಿಗಳನ್ನು ಹೀನಾಯಮಾನವಾಗಿ ನಿಂದಿಸ್ತಾ ಇದ್ದಾರೆ. ಏನೂ ಆಗ್ತಾ ಇಲ್ಲ. ಅವರ ಮೊದಲು ಪೊಲೀಸ್ ಠಾಣೆಯಲ್ಲಿ ದಾಂಧಲೆ ಮಾಡಿದ ಪ್ರಕರಣದಲ್ಲಿ ಎಫ್ ಐ ಆರ್ ಆಯಿತು. ಮರುದಿವಸ ಹರೀಶ್ ಪೂಂಜಾರ್ ಅವರನ್ನು ಬಂಧನ ಮಾಡಲಿಕ್ಕೆ ಹೋದ ಸಂದರ್ಭದಲ್ಲಿ ಗದ್ದಲ ಮಾಡಿದರು. ಆ ಸಂದರ್ಭದಲ್ಲಿ ಅವರ ಮೇಲೆ ಹಾಕಿದಂಥ ಒಂದು ಸೆಕ್ಷನ್, ಒಂದು ಕಲಂ, ಅದೇನಿತ್ತು ಅಂದರೆ ಪುನರಾವರ್ತಿತ ಇದು ಕ್ರಿಮಿನಲ್ ಚಟುವಟಿಕೆ ಅಂತ ಇತ್ತು. ಅದನ್ನು ನ್ಯಾಯಾಲಯದಲ್ಲಿ ಹೇಳಬೇಕು ತಾನೆ. ಈ ಎರಡು ಎಫ್ ಐ ಆರ್ ಆದಮೇಲೆ ಕೂಡ ಅವರಿಂಥ ದ್ವೇಷ ಭಾಷಣಗಳು ಮಾಡ್ತಾ ಇದ್ದಾರೆ. ದ್ವೇಷ ಭಾಷಣಗಳ ವಿರುದ್ಧ ಸುಪ್ರೀಂ ಕೋರ್ಟ್ ಬಹಳ ಕಠಿಣವಾದಂಥ ಒಂದು ನಿಲುವನ್ನು ತೆಗೆದುಕೊಂಡಿದೆ. ಬಹಳ ಸ್ಪಷ್ಟವಾದಂಥ ಚಾಟಿಯನ್ನು ಸರ್ಕಾರಗಳ ಮೇಲೆ ಆ ಕ್ರಮ ಕೈಗೊಳ್ಳಬೇಕು ಅಂತ ಬೀಸಿದೆ ಅನ್ನುವಂಥದ್ದನ್ನು ಉಲ್ಲೇಖ ಮಾಡಿಕೊಂಡು ಇವರ ಪುನರಾವರ್ತಿತ ಕ್ರಿಮಿನಲ್ ಚಟುವಟಿಕೆಗಳನ್ನು, ಪುನರಾವರ್ತಿತ ದ್ವೇಷ ಭಾಷಣಗಳನ್ನು, ಪುನರಾವರ್ತಿತ ಸುಳ್ಳು ಹೇಳಿಕೆಗಳನ್ನು ಅಲ್ಲಿ ನ್ಯಾಯಾಲಯದಲ್ಲಿ ವಾದ ಮಾಡಬೇಕಿತ್ತು ತಾನು. ಅದು ಯಾವುದನ್ನು ಮಾಡದೆ ಅವರಿಗೆ ಅವರನ್ನು ನಾವು ಮುಟ್ಟೋದಿಲ್ಲ, ಅವರಿಗೆ ನಾವು ಯಾವುದೇ ತೊಂದರೆ ಕೊಡೋದಿಲ್ಲ, ಕೇವಲ ನೋಟಿಸ್ ಕೊಟ್ಟವರನ್ನು ನಾವು ಹೇಳಿಕೆಯನ್ನಷ್ಟೇ ಪಡೆದಿದ್ದೀವಿ ಹೊರತು ಇನ್ನು ಯಾವುದೇ ಅವರಿಗೆ ತೊಂದರೆ ಕೊಡೋದಿಲ್ಲ ಅಂತ ಇವರೇ ನ್ಯಾಯಾಲಯದಲ್ಲಿ ಹೇಳಿದರೆ ನ್ಯಾಯಾಲಯ ಅವರಿಗೆ ಜಾಮೀನು ಕೊಡಬೇಕಾ ಅಥವಾ ಅದಕ್ಕೆ ತಡೆಯಾಜ್ಞೆ ಕೊಡಬೇಕೋ ಅಥವಾ ಅದನ್ನು ಕ್ವಾಶ್ ರದ್ದುಗೊಳಿಸಬೇಕು, ಯಾವ ಅಗತ್ಯ ಇಲ್ಲ.
ಅದರಿಂದಾಗಿ ಇವತ್ತು ಈ ಧೈರ್ಯ ಬಂದಿದೆ. ಹರೀಶ್ ಪೂಂಜಾ ಅವರ ಪ್ರಕರಣದಲ್ಲಿ ಮಾತ್ರ ಅಲ್ಲ, ಹಿಂದೆ ಕಲ್ಲಡ್ಕ ಪ್ರಭಾಕರ್ ಪಟ್ಟಣ ಪ್ರಕರಣದಲ್ಲಿ, ಶಾ ಜರೋಜ ಸ್ಕೂಲ್ ಮುಂಗ ಮುಂಭಾಗದಲ್ಲಿ ವೇದವ್ಯಾಸ್ ಮತ್ತು ಶಾಸಕರಾದಂಥ ಭರತ್ ಶೆಟ್ಟಿ ಅವರ ಪ್ರಕರಣದಲ್ಲಿ, ಶರಣ್ ಪಂಪ್ವೆಲ್ ಅವರ ಎರಡು ಪ್ರಕರಣಗಳಲ್ಲಿ ಎಲ್ಲ ಇದೇ ರೀತಿ ಆಯ್ತಲ್ಲ, ಇದೇ ರೀತಿ ಆಯ್ತು. ಈಗ ಇದು ಮುಂದುವರೆದಿದೆ. ಹಾಗಾದರೆ ಮುಸ್ಲಿಂ ಸಮುದಾಯದ ಪರಿಸ್ಥಿತಿ ಏನು? ಸರ್ಕಾರಕ್ಕೆ ಏನು ಅದರ ಬಗ್ಗೆನೇ ಕಾಳಜಿ ಇಲ್ಲ ಅಂತ ಭಾವಿಸೋಣ. ಸರ್ಕಾರದ ವಿರುದ್ಧ ಈ ಮಟ್ಟಕ್ಕೆ ಅವರು ಮಾತಾಡಿದ್ದಾರೆ. ಪೆಟ್ರೋಲ್ ಡೀಸೆಲ್ ದರ ಏರಿಕೆಯೇ ಮುಸ್ಲಿಮರ ಮೇಲೆ, ಮುಸ್ಲಿಮರಿಗೆ ಅದನ್ನು ಆ ಸಂಪತ್ತನ್ನು ಕ್ರೋಢೀಕರಣ ಮಾಡಿ ಹಂಚಲಿಕ್ಕೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸರ್ಕಾರಕ್ಕೆ ಭಾವನೆಗಳು ಇಲ್ಲ, ಬೇಸರವೂ ಇಲ್ಲ, ಬಿಟ್ಟಾಕಿ. ಆದರೆ ಒಂದು ಕಮ್ಯುನಿಟಿಯಾಗಿ ಒಂದು ಮುಸ್ಲಿಮರ ಮೇಲೆ ಇಷ್ಟೇ ರೀತಿ ಆದರೆ ಅದು ಹೇಗೆ ತಡ್ಕೊಳ್ಬೇಕು? ಈಗ ಬೇರೆ ಜಾತಿಯವರನ್ನು, ಬೇರೆ ಧರ್ಮದವರನ್ನು, ಬೇರೆ ಪಂಗಡಗಳನ್ನು, ಬೇರೆ ಭಾಷೆಯವರನ್ನು, ಬೇರೆ ಜನಾಂಗದವರನ್ನು ಈ ರೀತಿ ಪ್ರತಿದಿನ ಬೀದಿಯಲ್ಲಿ ನಿಂತು ಈ ರೀತಿ ಹೀನಾಯಮಾನವಾಗಿ ನಿಂದ ನಿಂದಿಸಿ ಅವರನ್ನು ಟಾರ್ಗೆಟ್ ಮಾಡಿ ಯಾರಾದರೂ ಭಾಷಣ ಮಾಡ್ತಾ ಇದ್ದರೆ ಈ ವ್ಯವಸ್ಥೆ ಸುಮ್ಮನೆ ಕೂಡ್ತಾ ಇತ್ತಾ? ಸಮಾಜ ಸುಮ್ಮನೆ ಕೂಡ್ತಾ ಇತ್ತಾ? ಪ್ರತಿಕ್ರಿಯೆಗಳು ಹೇಗೆ ಬರ್ತಾ ಇತ್ತು? ಇವತ್ತೇನಾಗಿದೆ, ಮುಸಲ್ಮಾನರು ಒಂದು ಇಡೀ ಗಂಟಾಗಿ ಇಲ್ಲಿರುವಂಥ karnataka ದಲ್ಲಿರುವಂಥ ಹದಿನಾಲ್ಕು ಪರ್ಸೆಂಟ್ ಮುಸಲ್ಮಾನರು ಒಟ್ಟಾಗಿ congress ಪಕ್ಷಕ್ಕೆ ಮತ ಚಲಾಯಿಸಿದ್ದಾರೆ. ಈ ಪಾರ್ಲಿಮೆಂಟ್ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಸರ್ಕಾರ ತರೋದ್ರಲ್ಲಿ ಮುಸಲ್ಮಾನರ ಪಾತ್ರ ದೊಡ್ಡದಿದೆ. ಪಾರ್ಲಿಮೆಂಟ್ ಎಲೆಕ್ಷನಲ್ಲಿಯೂ ಕೂಡ karnataka ದಲ್ಲಿ ಒಂಬತ್ತು ಸೀಟ್ ಏನಾದರೂ congress ಗಳಿಸಿದರೆ ಅದರಲ್ಲಿ ಮುಸ್ಲಿಮರ ಪಾತ್ರವೇ ದೊಡ್ಡದು. ಒಂದು ವೇಳೆ ಮುಸ್ಲಿಮರಲ್ಲಿ ಒಂದಿಷ್ಟು ಮತಗಳು ಆ ಚದುರಿದು ಹೋಗಿದ್ರೆ ಇನ್ನೂ ನಾಲ್ಕು ಸೀಟ್ಗಳನ್ನು congress ಪಕ್ಷ ಕಳ್ಕೊಳ್ತಾ ಇತ್ತು. ಇಂತಹ ಸ್ಥಿತಿ ಇಡೀ ದೇಶದಲ್ಲಿಯೂ ಕೂಡ ಇವತ್ತೇನಾದರೂ congress ಚೇತರಿಕೆ ಕಂಡುಕೊಂಡಿದ್ರೆ modi ಪರಿವಾರದ ಮುಂಭಾಗ, ಅದರ ಹಿಂದೆ ಕೂಡ ಮುಸ್ಲಿಮರು ಸಂಘಟಿತವಾಗಿ, ದಲಿತರು, ಅಲ್ಪಸಂಖ್ಯಾತರು ಸಂಘಟಿತವಾಗಿ ಮತ ಚಲಾಯಿಸಿದ್ರ ಪರಿಣಾಮ ಇದೆ. ಅಂಥ ಮುಸ್ಲಿಮರನ್ನು ಈ ರೀತಿ ಮಾಡ್ತಾ ಇರುವಾಗ, ಈ ರೀತಿ ಅವರನ್ನು ಗುರಿ ಮಾಡಿದಾಗ ಸರ್ಕಾರ ನ್ಯಾಯಾಲಯದಲ್ಲಿಯೂ ಕೂಡ ಅಂಥ ಅಪರಾಧಿಗಳ ವಿರುದ್ಧ, ಅಂಥ ಶಕ್ತಿಗಳ ವಿರುದ್ಧ ನಿಲ್ಲೋದಿಲ್ಲ, ಅವರ ಪರವಾಗಿ ಇರ್ತದೆ ಅಥವಾ ಅವರ ಪರವಾಗಿ ಮೃದು ಆಗ್ತದೆ ಅಂದರೆ ಇವತ್ತು ಏನು ಮಾಡಬೇಕಾಗಿದೆ? ಇದು ಇವತ್ತಿರುವಂಥ. ಅದರಿಂದ ಈ ಸರ್ಕಾರ ತನ್ನ ನಡೆಯನ್ನು ಬದಲಿಸ್ಕೊಳ್ಬೇಕು. ಪೊಲೀಸ್ ಇಲಾಖೆಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಡಬೇಕು, ಸರಿಯಾದ ಎಫ್ ಐ ಆರು, ಸರಿಯಾದ ಚಾರ್ಜ್ ಶೀಟ್ಗಳನ್ನು ಹಾಕಬೇಕು. ಅದರ ಜೊತೆಯಲ್ಲಿ ಸರ್ಕಾರ ಹತ್ತಾರು ವಿಶೇಷ ಅಭಿಯೋಜಕರನ್ನು ಇವತ್ತು ನ್ಯಾಯಾಲಯದಲ್ಲಿ ನೇಮಿಸಿದೆ. ಅವರಿಗೆ ಕೋಟ್ಯಾಂತರ ರೂಪಾಯಿ ಸರ್ಕಾರ ಖರ್ಚು ಮಾಡುತ್ತೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ಸರಿಯಾದಂಥ ಡೈರೆಕ್ಷನನ್ನು ಕೊಟ್ಟು ಸರ್ಕಾರ ಮಾಡಬೇಕು. ನಾವು ಅಭಿಯೋಜಕರನ್ನು ದೂರೋದಿಲ್ಲ, ಇವತ್ತು ಸರ್ಕಾರವೇ ಅದಕ್ಕೆ ಹೊಣೆ. ಸರ್ಕಾರದ ಕಾನೂನು ಸಚಿವಾಲಯ ಇರ್ಬೋದು ಅಥವಾ ಗೃಹ ಸಚಿವಾಲಯ ಇರ್ಬೋದು ಅಥವಾ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇರ್ಬೋದು, ಇದನ್ನು ಸರಿಯಾಗಿ ಗಮನಿಸಿಕೊಂಡು ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ಅಶಾಂತಿ ಮತ್ತಷ್ಟು ಎತ್ತದೆ ಮತ್ತು ಮುಸ್ಲಿಮರು ಕೂಡ ಇದೆಲ್ಲದರಿಂದಾಗಿ ಇನ್ನಷ್ಟು ಅಭದ್ರತೆ ಕಾಡಿ ಅವರು ಮತ್ತಷ್ಟು ಬ ಭಿನ್ನ ದಾರಿಯನ್ನು ಚಿಂತಿಸುವಂಥ ಸಂದರ್ಭಗಳು ಸೃಷ್ಟಿಯಾಗ್ಬೋದು. ಅದು ಮತ್ತಷ್ಟು ಸಮಾಜದಲ್ಲಿ ಒಡಕು, ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಅದರಿಂದಾಗಿ ಇದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು. ಮುಸಲ್ಮಾನ ಸಮುದಾಯ ಕೂಡ ಒಂದು ರಾಜಕೀಯ ಶಕ್ತಿಯಾಗಿ ಕೇವಲ ಒಂದು ಪಕ್ಷಕ್ಕೆ, ಒಂದು ಸರ್ಕಾರಕ್ಕೆ ನಿಷ್ಠೆ ಅನ್ನೋದರ ಬದಲಿಗೆ ಇಂಥ ಪ್ರಕರಣಗಳಾದ ಒಂದು ಸೆಕ್ಯುಲರ್ ದಾರಿಯಲ್ಲಿ, ಒಂದು ಜಾತ್ಯತೀತ ದಾರಿಯಲ್ಲಿ, ಒಂದು ಪ್ರಜಾಸತ್ತಾತ್ಮಕ ದಾರಿಯಲ್ಲಿ ಇದೆಲ್ಲವನ್ನು ಕೂಡ ಪ್ರತಿರೋಧಿಸುವಂತಹ ಸರಿಯಾದಂಥ ಒಂದು ಸಂದೇಶವನ್ನು ಸರ್ಕಾರ ಮತ್ತು congress ಪಕ್ಷಕ್ಕೆ ಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡಬೇಕಿದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.